ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವಾಸ್ ಯಾದವ್, ನಾನೊಬ್ಬ psychiatrist. ಸೊ ಇಷ್ಟು ದಿನ ನಾನು ಕೆಲವೊಂದಿಷ್ಟು ಕಂಡೀಷನ್, psychiatric conditions ಬಗ್ಗೆ ಮಾತಾಡ್ತಾ ಇದ್ದೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಸೊ ನನಗೆಲ್ಲೋ ಅನಿಸ್ತು ನನ್ನ ಪರಿಚಯ ನಿಮಗೆ ಇನ್ನೂ ಸರಿಯಾಗಿ ಆಗಿಲ್ಲ ಅಂತ. ಸೊ ಎಷ್ಟೋ ಸರ್ತಿ ಭಾಳ ಜನರಿಗೆ psychiatryist ಅಂದರೆ ಯಾರು, psychologist ಅಂದರೆ ಯಾರು ಅಂತ ಗೊತ್ತಾಗೋದಿಲ್ಲ. ಸೊ psychiatrist ಮೇನ್ಲಿ ಮೆಡಿಕಲ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ. ಸೊ ಅವರು PUCಯಲ್ಲಿ ಸೈನ್ಸ್ ತೆಗೆದುಕೊಂಡು, ಆಮೇಲೆ MBBS seat ತೆಗೆದುಕೊಂಡು, ಆಮೇಲೆ ಅಂತಾರೆ 3 ವರ್ಷ MD post graduation ಅಂತ ಸೈಕ್ಯಾಟ್ರಿಯಲ್ಲಿ ಮಾಡಿ, ಸೊ ಅದರಲ್ಲಿ ಟ್ರೈನಿಂಗ್ ತೆಗೆದುಕೊಂಡು ಬಂದಿರ್ತಾರೆ. ಸೊ ಬೇರೆ psychologist ಅವರು most of the time science ಬ್ಯಾಕ್ಗ್ರೌಂಡಲ್ಲಿ ಬಂದಿರೋದಿಲ್ಲ. ಈ ಒಂದು BSc MS psychology ಅವರು ಬಿಟ್ಟರೆ ಅಥವಾ BA psychology ಎಲ್ಲ ಈ ರೀತಿ ಎಲ್ಲ ಇದೆ. ಸೊ ಆಮೇಲೆ ಈ BSc MS psychology ಆದಮೇಲೆ ಕೆಲವೊಂದಿಷ್ಟು ಜನ MPhil ಅಂತ ಮಾಡ್ತಾರೆ. MPhil ಮಾಡಿದವರು ಕ್ಲಿನಿಕಲ್ psychologist ಅಂತ ಕರೆಯಲ್ಪಡ್ತಾರೆ. ಸೊ ಅವರಿಗೆ ಒಂದು ಲೈಸೆನ್ಸ್ ಇರುತ್ತೆ ಈ counselling ಮಾಡಲಿಕ್ಕೆ ಅಥವಾ ಸೈಕೋಥೆರಪೀಸ್ ಕಂಡಕ್ಟ್ ಮಾಡಲಿಕ್ಕೆ. ಎಷ್ಟೋ ಜನ ಅದನ್ನು PhDನೂ ಮಾಡ್ತಾರೆ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ. ಸೊ ಅವರು ಆವಾಗ ಕ್ವಾಲಿಫೈ ಆಗ್ತಾರೆ ಆ್ಯಂಡ್ ಈಗ ಡಾಕ್ಟರ್ ಅಂತ ಅವರ ನೇಮ್ ಟ್ಯಾಗಲ್ಲಿ ಯೂಸ್ ಮಾಡಲಿಕ್ಕೆ. ಸೊ ಏನು ಮೇನ್ ಡಿಫ್ರೆನ್ಸ್ ಅಂತಂದರೆ, ಈ ಬ್ಯಾಕ್ಗ್ರೌಂಡು ಇಂತ psychiatrist ಮೇನ್ಲಿ ಕ್ಲಿನಿಷಿಯನ್ಸು. ಸೊ ಅವರು MBBS ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಬೇರೆ psychologist ಅವರು ನಾನ್ ಕ್ಲಿನಿಷಿಯನ್ಸ್. ಸೊ ಅವ್ರು ಮೇನ್ಲಿ ಅಸೆಸ್ಮೆಂಟ್ ಮಾಡೋದು ಮತ್ತು ಈ MPhil ಆದವರು, PhD ಆದವರು ಥೆರಪಿ ಮತ್ತು counselling ಮಾಡ್ತಾರೆ. ಸೊ ಇದು psychiatryist ಮತ್ತು psychologist ನಡುವಿನ ಡಿಫ್ರೆನ್ಸ್. ಆದರೆ ಈ psychiatryist ಯಾವ್ಯಾವ ಕಂಡೀಷನ್ ನೋಡ್ತಾರೆ ಅಂತ, ಸೊ ನಾನು ಹೇಳಿಕ್ಕೆ ಹೋದರೆ ತುಂಬ ಕಂಡೀಷನ್ಸ್ ಇದೆ. ಸೊ ನಾನು ಈಗ ಅದನ್ನು ಸ್ವಲ್ಪ ಡಿವೈಡ್ ಮಾಡಿ ಹೇಳ್ತಿದ್ದೀನಿ. First core psychiatry. Core psychiatric conditions ಅಂತಂದರೆ ಈ ಅದರಲ್ಲಿ ನಾವು ಡಿವೈಡ್ ಮಾಡ್ತೀವಿ psychotic conditions, neurotic conditions ಅಂತ. ಈ ಸೈಕೋಟಿಕ್ ಕಂಡೀಷನ್ಸ್ ಯಾವ್ದ್ಯಾವುದು ಅಂತಂದರೆ, ಈ ಸ್ಕಿಜೋಫ್ರೆನಿಯಾ ಅಂತ ನೀವು ಕೇಳಿರ್ಬೋದು. ಈ ಭ್ರಾಂತಿ ಆಗೋದು, ಭ್ರಮೆ ಆಗೋದು, ಯಾರೋ ಕಿವಿಲಿ ಮಾತಾಡ್ದಂಗೆ ಅನ್ಸೋದು, ಈ ರೀತಿ ಅಂತ ಸಿಚುವೇಶನ್ನು. ಅದರಲ್ಲಿ ಅಕ್ಯೂಟ್ ಸೈಕೋಸಿಸ್ ಅಂತ ಬರುತ್ತೆ, ಡಿಲ್ಯೂಷನಲ್ ಡಿಸಾರ್ಡರ್ ಅಂತ ಬರುತ್ತೆ. So even bipolar affective disorder, ಅದನ್ನು ನಾವು ಸೈಕೋಟಿಕ್ ಡಿಸಾರ್ಡರ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದು ನ್ಯೂರೋಟಿಕ್ ಡಿಸಾರ್ಡರ್ಸ್ ಅಂದರೆ ಈ ಡಿಪ್ರೆಷನ್ ಇರ್ಬೋದು, ಆಂಗ್ಸೈಟಿ ಡಿಸಾರ್ಡರ್ಸ್ ಇರ್ಬೋದು. ಆಂಗ್ಸೈಟಿಯಲ್ಲಿ ನಾನಾ ಟೈಪ್ಸ್ ಇದಾವೆ: generalised anxiety, social anxiety, panic disorder, specific phobias ಅಂತ. ಸೊ ಅದನ್ನು ಬಿಟ್ಟರೆ OCD ಇರ್ಬೋದು, ಅಂದರೆ ಗೀಳು ರೋಗ, OCRD ಅಂತ, ಅದು ಅಬ್ಸೆಸಿವ್ ಕಂಪಲ್ಸಿವ್ ರಿಲೇಟೆಡ್ ಡಿಸಾರ್ಡರ್ ಅಂತ ಬರುತ್ತೆ. ಸೊ ಅದಾದಮೇಲೆ ಈ ಸ್ಟ್ರೆಸ್ ರಿಲೇಟೆಡ್ ಡಿಸಾರ್ಡರ್ಸ್ ಇರ್ಬೋದು. ಸ್ಟ್ರೆಸ್ ರಿಲೇಟೆಡ್ ಡಿಸಾರ್ಡರ್ಸ್ ಯಾವುದಂತಂದ್ರೆ ಈ PTSDನೂ ಇರ್ಬೋದು, ಅಡ್ಜಸ್ಟ್ಮೆಂಟ್ ಡಿಸಾರ್ಡರ್ಸ್ ಅಂತ ಕರಿತೀವಿ, ಅದನ್ನು ಇರ್ಬೋದು. ಮತ್ತು ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಡಿಸೋಸಿಯೇಟಿವ್ ಕಂಡೀಷನ್ಸ್ ಅಂತ ಕರಿತೀವಿ. ಡಿಸೋಸಿಯೇಟಿವ್ ಕಂಡೀಷನ್ಸ್ ಅಂದರೆ ಏನೂ ನ್ಯೂರಲಾಜಿಕಲ್ ಪ್ರಾಬ್ಲಮ್ ಇರೋದಿಲ್ಲ, ಬೇರೆ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ಸೊ ಮೆಡಿಕಲ್ ಪ್ರಾಬ್ಲಮ್. ಆದರೆ ಅವ್ರಿಗೆ ಈ ರೀತಿ ಪ್ರಜ್ಞೆ ತಪ್ಪೋದು, ಫಿಟ್ಸ್ ಬರೋದು, ಅಥವಾ ಕೈ ಕಾಲು ನಿಲ್ಲೋದಿಲ್ಲ, ಮಾತಾಡೋದಿಲ್ಲ, ಈ ರೀತಿ ಆಗ್ಬೋದು. ಎಷ್ಟೋ ಸರ್ತಿ ಸ್ಟ್ರೆಸ್ ರಿಲೇಟೆಡ್ ಡಿಸಾರ್ಡರ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ, Chronic pain, generalised body pain ಅಂದರೆ ಎಲ್ಲ ಕಡೆ ಮೈಕೈ ನೋವು, ತಲೆ ನೋವು, ಟೆನ್ಷನ್ ಟೈಪ್ ಹೆಡ್ಡೇಕು. ಸೊ ಎಷ್ಟೇ ನೋವುಗಳು ಕಡಿಮೆ ಆಗೋದಿಲ್ಲ. ಬರೀ ನೋವು ಅಲ್ಲದೇನು ಬೇರೆ ಸಿಸ್ಟಮ್ಸ್ ಇನ್ವಾಲ್ವ್, GI systems ಅಂದರೆ ಅವರಿಗೆ ಹೊಟ್ಟೆ ನೋವಾಗೋದು ಅಥವಾ ಒಂಥರ ವಾಂತಿ ಬಂದಂಗೆ ಆಗೋದು, ಹಿಕಪ್ಸ್ ಅಂತಂದರೆ ಬಿಕ್ಕುಗಳು ಬರೋದು, ಇಲ್ಲ psychiatry related stress related conditions ಅಲ್ಲಿ ಬರ್ತವೆ. ಈ ಸ್ಟ್ರೆಸ್ ರಿಲೇಟೆಡ್ ಕಂಡೀಷನ್ಸ್ ಆದಮೇಲೆ ಮತ್ತೆ ಕೆಲವೊಂದಿಷ್ಟು ಕಂಡೀಷನ್ಸ್ ಅಂದರೆ ಬಾಡಿ ಇಮೇಜ್ ರಿಲೇಟೆಡ್ ಇಶ್ಯೂಸ್, ಅಂದರೆ ನಂದು ಮೂಗು ಸರಿ ಇಲ್ಲ, ನನ್ನ ಬಾಡಿ, ನಾನು ದಪ್ಪ ಇದ್ದೀನಿ ಅಥವಾ ಸಣ್ಣ ಇದ್ದೀನಿ, ಈ ರೀತಿ ಅಂತ ಈ ಒಂದು ಅದೇನೋ ತೊಂದರೆ ಇದೆ, body image related disorders ಇರ್ಬೋದು. ಅದ್ರ ಜೊತೆಗೆ ಎಂತಾರೆ ಒಂದು ಈಟಿಂಗ್ ಡಿಸಾರ್ಡರ್ ಅಂತ ಕರಿತೀವಿ. ಈಟಿಂಗ್ ಡಿಸಾರ್ಡರ್ ಯಾವ ರೀತಿ ಅಂತಂದರೆ ಅವರು ಏನು ತಿಂದೆ, ಸೆಕೆಂಡರಿ ಟು ಬಾಡಿ ಇಮೇಜ್ ಅವರು ಏನು ತಿನ್ನೋದಿಲ್ಲ, ತುಂಬ ಸಣ್ಣ ಆಗ್ತದೆ, ಅದರಿಂದ ಬೇರೆ ಮೆಡಿಕಲ್ ಪ್ರಾಬ್ಲಮ್ಸ್ ಎಲ್ಲ ಆಗ್ಬೋದು. ಇಲ್ಲ ಜಾಸ್ತಿ ತಿನ್ನೋದು, ಅದು ಕಂಟ್ರೋಲೇ ಇಲ್ಲ, ಅದನ್ನು ಹೆಂಗೆ ಅದನ್ನು ಮಾಡಬೇಕು, ಬಿಂಜ್ ಈಟಿಂಗ್ ಇರ್ಬೋದು ಅಥವಾ ಓವರ್ ಈಟಿಂಗ್ ಇರ್ಬೋದು. ಈ ರೀತಿ ಕಂಡೀಷನ್ಸ್ ಎಲ್ಲ ನಾವು ನೋಡ್ತೀವಿ. ಸೊ ಕಮ್ಮಿ ತಿನ್ನೋದಕ್ಕೆ ಅನೋರೆಕ್ಸಿಯಾ ನರ್ವೋಸಾ ಅಂತ ಕರಿತೀವಿ. That is a psychiatric emergency. So ಇದು ಅಲ್ಲದೆ ಕೆಲವೊಂದಿಷ್ಟು ಕಂಡೀಷನ್ಸ್ ಯಾವ ರೀತಿ ಅಂತಂದರೆ ಈ ಫಾರ್ ಎಕ್ಸಾಂಪಲ್ ಟಿಕ್ಸ್ ಅಂತ ಕರಿತೀವಿ. ಟಿಕ್ಸ್ ಅಥವಾ ಟುರೆಟ್ ಸಿಂಡ್ರೋಮ್ ಅಂದರೆ ಒಂಥರ ಕಣ್ಣೆಲ್ಲ ಹಿಂಗೆ ಹಿಂಗೆ ಮಾಡೋದು ಅಥವಾ ಎಂತಾರೆ ಒಂಥರ ವಾಯ್ಸ್ ಸೌಂಡ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡೋದು. ಅಂದ್ರೆ ಇದು ಕೆಲವೊಂದಿಷ್ಟು ಮಸಲ್ ಗ್ರೂಪ್ ಜಾಸ್ತಿ ಆಕ್ಟಿವೇಟ್ ಆಗ್ತಾ ಇರುತ್ತೆ. ಸೊ ಅದರಿಂದ ಆಗುವಂಥ ಕಂಡೀಷನ್ಸ್ ಅದನ್ನು ನಾವು ಮ್ಯಾನೇಜ್ ಮಾಡ್ತೀವಿ. ಸಮಥಿಂಗ್ ಕಾಲ್ಡ್ ಹೇರ್ ಪುಲ್ಲಿಂಗ್, ಅಂದರೆ ಇದು ಹೇರ್ ಪಿಕಿಂಗ್ ಆರ್ ಪುಲ್ಲಿಂಗ್ ಅಂತ ಕರಿತೀವಿ. ಅಂದ್ರೆ ಈ ಕೂದಲೆಲ್ಲ ಕಿತ್ತು ಕಿತ್ತು ಅವರು ಅಂತಾರೆ ಇದನ್ನ ಮಾಡ್ತಾರೆ ಟೆನ್ಷನ್ ಅಲ್ಲಿ. ಸೊ ಅದಕ್ಕೆ ಟ್ರೈಕೋಟಿಲೋಮಿನಿಯಾ ಅಂತ ಕರಿತೀವಿ. ಎಕ್ಸ್ಕೋರಿಯೇಷನ್ ಅಂತಂದ್ರೆ ಸ್ಕಿನ್ ಮೇಲಿಂದೆಲ್ಲ ಇದು ಎಂತಾರೆ ಚರ್ಮ ಎಲ್ಲ ಕಿತ್ತಾ ಇರ್ತಾರೆ, ಅದನ್ನ ಎಕ್ಸ್ಕೋರಿಯೇಷನ್ ಡಿಸಾರ್ಡರ್ಸ್ ಅಂತ ಕರೀತಾರೆ. ಅದನ್ನು psychiatriist ಮ್ಯಾನೇಜ್ ಮಾಡ್ತಾರೆ. ಸೊ ಇದನ್ನ ಬಿಟ್ಟರೆ ಕೆಲವೊಂದಿಷ್ಟು ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಬರ್ತವೆ. ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಲ್ಲಿ ತುಂಬಾ ಟೈಪ್ಸ್ ಬರ್ತವೆ. ಒಂದು anxious avoidant personality, dependent personality ಅಂತ ಅಂದ್ರೆ ಅವ್ರು ಯಾವುದೇ ತಮ್ಮ ನಿರ್ಧಾರ ತಗೋದಿಲ್ಲ, ಯಾವಾಗಲೂ ಒಂಥರ ಆಂಕ್ಷಿಯಸ್ ಆಗಿರ್ತಾರೆ, ಬೇರೆಯವರು ಅವಲಂಬಿತರಾಗಿರ್ತಾರೆ. ಅವ್ರಿಗೆ ಮೇನ್ ಪ್ರಿಡಾಮಿನೆಂಟ್ಲಿ ಪರ್ಸನಾಲಿಟಿ ಡಿಸಾರ್ಡರ್ಸ್ಗೆ ನಾವು ಥೆರಪಿ ಇದನ್ನ ಮಾಡ್ತೀವಿ. ಒಂದು OCPD ಅಂತಂದ್ರೆ OCD ಥರನೇ OCPD ಭಾಳ ರಿಜಿಡ್, ಸ್ಟಬರ್ನು, ಪರ್ಫೆಕ್ಷನಿಸ್ಟು. ಸೊ ಅದರಿಂದ ತೊಂದರೆ ಆಗ್ತಿದ್ರೆ ಅದನ್ನ ಮ್ಯಾನೇಜ್ಮೆಂಟು. ಮತ್ತೆ ಈಗ ಬಾರ್ಡರ್ ಲೈನ್ ಪರ್ಸನಾಲಿಟಿ ಅಂತ ಕರೀತಾರೆ, ಅಂದ್ರೆ ಎಮೋಷನಲ್ ಅನ್ಸ್ಟೇಬಲ್ಲು. ಸೊ ಅವರು ಮೂಡ್ ಸ್ವಿಂಗ್ಸ್, ಮೂಡ್ ಫ್ಲಕ್ಚುಯೇಷನ್ ಆಗ್ತದೆ, ಯಾವಾಗಲೂ ಖುಷಿ ಅಂತ ಜೀವನದಲ್ಲಿ ಇರೋದೇ ಇಲ್ಲ, ತುಂಬ ಕೋಪ, ಆ ಕೋಪ ಒಂದು ಇಂಪಲ್ಸಿವ್ ಡಿಸಿಷನ್ಸ್ ತಗೊಳ್ಳೋದು, ಕೈ ಕಟ್ ಮಾಡ್ಕೊಳ್ಳೋದು, ಬರ್ನ್ ಮಾಡ್ಕೊಳ್ಳೋದು, ಫ್ರೀಕ್ವೆಂಟ್ ಅಂತ ರಿಲೇಷನ್ಶಿಪ್ ಅಲ್ಲಿ ಇರೋದು, but never long lasting relationship ಇರೋದಿಲ್ಲ. ಸೊ ಈ ರೀತಿ ಅಂತ ಒಂದು ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್ ಇರ್ಬೋದು. Other personality like narcissistic, anti social, paranoid, schizoid and schizotypal, many more personality disorders ಇದ್ದಾರೆ. ಅದಕ್ಕೆ ತಕ್ಕಂಥ ಒಂದು ಅಂದರೆ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಸೊ ಅದ್ರ ಜೊತೆಗೆ ಪರ್ಸನಾಲಿಟಿ ಡಿಸಾರ್ಡರ್ಸ್ ಬಿಟ್ಟರೆ ಸ್ಲೀಪ್ ರಿಲೇಟೆಡ್ ಡಿಸಾರ್ಡರ್ಸು, ನಿದ್ದೆ ಬರ್ದೇನೆ ಇರ್ಬೋದು, ಲೈಕ್ ಇನ್ಸೋಮ್ನಿಯಾಸ್ ಅಂತ ಕರಿತೀವಿ. ನಿದ್ದೆ ಸರ್ಕಾಡಿಯನ್ ರಿದಮ್ ಅಂತ ಕರಿತೀವಿ. ಅಂದ್ರೆ ನಿದ್ದೆ ಬರ್ತಾ ಇದೆ, ಆದ್ರೆ ಅದು ಕರೆಕ್ಟ್ ಸೈಕಲ್ ಆಗಿ ಬರ್ತಾ ಇಲ್ಲ. ಮೇ ಬಿ ಜೆಟ್ ಲ್ಯಾಗ್ ಅಲ್ಲಿ ಇರ್ಬೋದು ಅಥವಾ ಶಿಫ್ಟ್ ವರ್ಕರ್ಸ್ ಅಲ್ಲಿ ಇರ್ಬೋದು. ಸೊ ಬೇರೆ ರಿಲೇಟೆಡ್ ಸರ್ಕಾಡಿಯನ್ ರಿದಮ್ ಡಿಸಾರ್ಡರ್ಸ್ ಅವರು ನೋಡ್ಬೋದು. Excessive day time sleep, obstructive sleep apnea, ಅಂದ್ರೆ ಸ್ಲೀಪ್ ರಿಲೇಟೆಡ್ ಡಿಸಾರ್ಡರ್ಸ್ ಅನ್ನು ನಾವು ನೋಡ್ತೀವಿ. ಸಿ, ಮೋಸ್ಟ್ ಆಫ್ the times ಏನಾಗುತ್ತೆ ಅಂದ್ರೆ, ನಾನು ಹೇಳ್ತಾ ಇದ್ದು primary sleep disorders, but most of the time sleep disorders are secondary to psychiatric conditions like depression, anxiety, schizophrenia and all. So underlying conditions ನೋಡ್ಕೊಂಡು ಅದನ್ನ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅದರ ನೆಕ್ಸ್ಟು ನಾವು ನೋಡೋದು ಏನು ಅಂತಂದ್ರೆ ಕೆಲವೊಂದಿಷ್ಟು ಅಡಿಕ್ಷನ್ಸ್. ಈ ಅಡಿಕ್ಷನ್ಸ್ ಯಾವುದು ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಇನ್ನು ನಮ್ಗಂತೂ ಎಲ್ಲ ಗೊತ್ತಿ, ಆಲ್ಕೋಹಾಲ್ ಇರ್ಬೋದು, ಮದ್ಯ ವ್ಯಸನ ಅಥವಾ ಧೂಮ್ರಪಾನ, ತಂಬಾಕು, ಮತ್ತೆ ಎಂತಾರೆ ಗಾಂಜಾ, ಹೆರಾಯಿನ್, ಇವೆಲ್ಲ ಇಲ್ಲಿಗಲ್ ಡ್ರಗ್ಸ್ ಅಡಿಕ್ಷನ್ನು. ಅದನ್ನು psychiatriist ಅನ್ನು ನೋಡ್ತಾರೆ, ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಸೊ ಇದನ್ನು ಬಿಟ್ಟರೆ ಕೆಲವೊಂದಿಷ್ಟು ಪ್ರಿಸ್ಕ್ರಿಪ್ಷನ್ ಡ್ರಗ್ ಅಬ್ಯೂಸ್ ಅಂತ ಕರೀತಾರೆ. ಅಂದ್ರೆ ಇವರು ಮಾತ್ರೆಗಳನ್ನ ಬಳಸಿಕೊಂಡು ಬಂದಿರ್ತಾರೆ ಬೇರೆ ಒಂದು ಕಾರಣಕ್ಕೆ. ನಿದ್ದೆ ಮಾತ್ರೆಗಳು ಇರ್ಬೋದು ಅಥವಾ ಈ ಪೇನ್ ಕಿಲ್ಲರ್ಸ್ ಇರ್ಬೋದು, ಅದನ್ನ ಅಬ್ಯೂಸ್ ಮಾಡೋದು. ಎಷ್ಟೋ ಸತಿ ಅನಸ್ಥೆಟಿಕ್ ಏಜೆಂಟ್ಸ್ ಅನ್ನ ಅದನ್ನ ಅಬ್ಯೂಸ್ ಮಾಡೋದಿರ್ಬೋದು. ಈ ಫಿಟ್ಸ್ ಕೊಡೋ ಮಾತ್ರೆಗಳು, ಅದನ್ನ ಅಬ್ಯೂಸ್ ಮಾಡೋದು. ಕಫ್ ಸಿರಪ್ ಅಂದ್ರೆ ಅಂತಾರೆ ಈ ಕೆಮ್ಮಿಗೆ ಬಂದ ಔಷಧಗಳನ್ನ, ಅದನ್ನ ಅಬ್ಯೂಸ್ ಮಾಡೋದು. ಇದನ್ನು ಎಷ್ಟೋ ಸರ್ತಿ ಡಿಪೆಂಡೆಂಟ್ ಆಗಿರ್ತಾರೆ, ಅದನ್ನು ಬಿಡಿಸ್ಲಿಕ್ಕೆ psychiatrist ಹೆಲ್ಪ್ ಮಾಡ್ತಾರೆ. ಸೊ ಅದನ್ನ ಬಿಟ್ರೆ ಕೆಲವೊಂದಿಷ್ಟು ಎಂತಾರೆ ಸಬ್ಸ್ಟೆನ್ಸಸ್, ಯಾವ ರೀತಿ ಅಂತಾರೆ, ನೇಲ್ ಪಾಲಿಶ್ ರಿಮೂವರ್ ಇರ್ಬೋದು, ಗ್ಲೂ ಅಂದ್ರೆ ಅಂಟು ಇರ್ಬೋದು, ಕೆಲವೊಂದಿಷ್ಟು ಈ ರೀತಿ ಇನ್ಹೇಲೆಂಟ್ಸ್ ಅಂತ ಕರಿತೀವಿ. ಇದನ್ನು ಬಹಳ ಜನ ಅಬ್ಯೂಸ್ ಮಾಡ್ತಾರೆ. ಇದನ್ನು ನಾವು ಅಂತಾರೆ ಬಿಡಿಸ್ಬೋದು. ಲೈಕ್ ಪಾಪರ್ಸ್ ಇರ್ಬೋದು ಎಲ್ಲ. ಸೊ ಅದರ ಅಡಿಕ್ಷನ್ ಎಲ್ಲ ನಾವು ಅಂತಾರೆ ಬಿಡಿಸ್ಬೋದು, ಅಂದ್ರೆ psychiatrist ಬಿಡಿಸ್ತಾರೆ. ಇದನ್ನ ಬಿಟ್ಟರೆ ಕೆಲವೊಂದಿಷ್ಟು ಬಿಹೇವಿಯರ್ ಅಡಿಕ್ಷನ್ ಅಂತ ಕರಿತೀವಿ. ಮೋಸ್ಟ್ ಕಾಮನ್ಲಿ ಬಿಹೇವಿಯರ್ ಅಡಿಕ್ಷನ್ ನಾವು ನೋಡೋದಂದ್ರೆ ಗ್ಯಾಂಬ್ಲಿಂಗ್, ಜೂಜಾಟ. ಜೂಜಾಟನೂ ಒಂದು ಅಡಿಕ್ಷನ್ನೇ. ಅದರಂತೆಯೇ ಈ ಬೇರೆ addictions like gaming addiction, internet addiction, ಒಂದು ವರ್ಕೌಟ್ ಅಡಿಕ್ಷನ್ ಇರ್ಬೋದು, food addiction, sex addiction, different kinds of behavioural excess or addiction ಅಂತ ಕರಿತೀವಿ. ಅದರಿಂದನೂ ನಾವು ಅಂತಾರೆ ಪೇಷಂಟ್ನ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇದನ್ನು ಬಿಟ್ಟರೆ ಕೆಲವೊಂದಿಷ್ಟು ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ ಅಂದರೆ ಪ್ರಿಡಾಮಿನೆಂಟ್ ಲೈಕ್ ಎರೆಕ್ಟೈಲ್ ಡಿಸ್ಫಂಕ್ಷನ್, ಅಂದರೆ ಇದು ಶಿಶ್ನ ಅವ್ರಿಗೆ ಕರೆಕ್ಟಾಗಿ ನಿಲ್ತಾ ಇರೋದಿಲ್ಲ. ಅದಕ್ಕೆ ಯಾವುದೇ ರೀತಿ ಮೆಡಿಕಲ್ ಪ್ರಾಬ್ಲಮ್ ಇರೋದಿಲ್ಲ. ಮೆಡಿಕಲ್ ಚೆಕಪ್ ಎಲ್ಲ ಆದಮೇಲೆ may be related to some psychological issues or trauma, ಏನು ಅಂತಾರೆ ಆಂಗ್ಸೈಟಿ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಇದರಿಂದ ಆಗ್ತಿರ್ಬೋದು. ಆ್ಯಂಡ್ ಆಲ್ಸೋ ಪ್ರಿಮೆಚ್ಯೂರ್ ಎಜಾಕ್ಯುಲೇಷನ್ ಅಂತಂದರೆ within 1 minute of penetration ಅವರು ಜಲ್ದಿ ಇಜಾಕ್ಯುಲೇಟ್ ಆಗೋದು, ಅಥವಾ ವಿತೌಟ್ ಇವನ್ ಪೆನೆಟ್ರೇಷನ್ ಇಜಾಕ್ಯುಲೇಷನ್ ಆಗೋದು, ಅಂದರೆ ಶೀಘ್ರಸ್ಖಲನ ಆಗೋದು. ಇದಕ್ಕೆಲ್ಲಾನು psychiatrist ಟ್ರೀಟ್ಮೆಂಟ್ ಕೊಡ್ತಾರೆ. ಅದನ್ನ ಬಿಟ್ಟರೆ ಅದರ್ ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ Maybe like in queer population ಅಂದರೆ ಜೆಂಡರ್ ಡಿಸ್ಫೋರಿಯಾ ಅಂತ ಕರಿತೀವಿ. ಅದಕ್ಕೆ ನಾವು ಎಂತಾರೆ ನಮ್ಮ ಕಡೆಯಿಂದ counselling ಮಾಡೋದು, ಆಮೇಲೆ ಯಾವುದೇ ರೀತಿ ಒಂದು ಟ್ರಾನ್ಸಿಷನ್ ಹಾರ್ಮೋನಲ್ ಥೆರಪಿ ಅಥವಾ ಸೆಕ್ಸ್ ರಿಅಸೈನ್ಮೆಂಟ್ ಸರ್ಜರಿಗೆ ಸೈಕಲಾಜಿಕಲ್ ಇವ್ಯಾಲ್ಯುವೇಷನ್ ಎಲ್ಲ ಮಾಡೋದು, ಅದನ್ನೆಲ್ಲ psychiatrist ಮಾಡ್ತಾರೆ. ಇದನ್ನ ಬಿಟ್ಟರೆ ಕೆಲವೊಂದಿಷ್ಟು ಪಾಪ್ಯುಲೇಷನ್ಸ್ ಲೈಕ್ ಚಿಲ್ಡ್ರನ್, ಚಿಕ್ಕ ಮಕ್ಕಳಲ್ಲಿ ಕೆಲವೊಂದಿಷ್ಟು ಇದೇ ಇಷ್ಟೊತ್ತು ಮಾತಾಡಿದ್ನಲ್ಲ, ಅದರಲ್ಲಿ ತುಂಬ ಎಮೋಷ್ನಲ್ ಡಿಸಾರ್ಡರ್ ಅಥವಾ ಸೈಕಾಟಿಕ್ ಡಿಸಾರ್ಡರ್, ಬೈಪೋಲಾರ್ ಅದನ್ನೆಲ್ಲ ಇತ್ತಂದ್ರೆ ಅದನ್ನು ಮ್ಯಾನೇಜ್ ಮಾಡ್ತೀವಿ. ಅದ್ರ ಜೊತೆ ಕೆಲವೊಂದಿಷ್ಟು children specific disorders like neuro developmental disorder, ADHD ಅಂತ ಕರಿತೀವಿ. ನೀವು ಕೇಳಿರ್ಬೋದು ADHD ಅಂತ, attention deficit hyper activity disorder, quite common. So ಅದನ್ನು ಮ್ಯಾನೇಜ್ ಮಾಡೋದು. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ಸ್ ಅಂತ ಅಂತೀವಿ, ಅದರ management. Specific learning disorder, specific learning ಡಿಸಾರ್ಡರಲ್ಲಿ ನೀವು ಮೇ ಬಿ ಅದು ನೀವು ಡಿಸ್ಲೆಕ್ಸಿಯಾ ತಾರೆ ಜಮೀನ್ ಪರ್ ಮೂವಿ ಎಲ್ಲ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗಿರ್ಬೋದು. ಕೆಲವೊಂದಿಷ್ಟು ಸ್ಪೆಸಿಫಿಕ್ ಆಗಿ like it can be related to languages like English or maths, ಅದು ಪ್ರಾಬ್ಲಮ್ ಇರುತ್ತೆ. ಅದರ್ವೈಸ್ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ಅದನ್ನು ಮ್ಯಾನೇಜ್ ಮಾಡೋದು. ಅದ್ರ ಜೊತೆಗೆ IDD ಅಂತ ಕರಿತೀವಿ, ಅಂತಂದ್ರೆ ಇಂಟೆಲೆಕ್ಚುಯಲ್ ಡೆಫಿಸಿಟ್ ಡಿಸಾರ್ಡರ್, ಅಂದ್ರೆ ಮೆಂಟಲ್ ರಿಟಾರ್ಡೇಷನ್ ಅಂತ ಮೊದಲು ಕರಿತಾ ಇದ್ವಿ. ಸೊ ಆ ಅಂಥ ಮಕ್ಕಳನ್ನ ಹೇಗೆ ಬಿಹೇವಿಯರ್ಲಿ ಮ್ಯಾನೇಜ್ ಮಾಡೋದು, ಅದ್ರ ಬಗ್ಗೆ ಆಯಿತು. ಸೊ ಅದನ್ನ ಬಿಟ್ಟರೆ ಒಂದಿಷ್ಟು ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇರ್ತವೆ ಚಿಕ್ಕ ಮಕ್ಕಳಲ್ಲಿ, ಕೋಪ, ಅದನ್ನು ಕಾಂಡಕ್ಟ್ ಡಿಸಾರ್ಡರ್ ಅಥವಾ ODD ಅಂತ ಕರಿತೀವಿ, ಅಪೋಸಿಷನಲ್ ಡಿಫೈಂಟ್ ಡಿಸಾರ್ಡರ್ಸ್, ಅದರ ಮ್ಯಾನೇಜ್ಮೆಂಟು. ಸೊ ಕೆಲವೊಂದಿಷ್ಟು ಅಂತಾರೆ behavioural problems like school refusal, ಯಾಕೆ ಶಾಲೆಗೆ ಹೋಗ್ತಿಲ್ಲ, ಅದನ್ನು ಮ್ಯಾನೇಜ್ಮೆಂಟ್ ಮಾಡೋದು. ಅದ್ರ ಜೊತೆಗೆ ಎಂತಾರೆ ಇದು ಕೆಲವೊಂದಿಷ್ಟು ಎಲಿಮಿನೇಷನ್ ಅಂದರೆ ಬೆಡ್ ವೆಟ್ಟಿಂಗ್ ಮಾಡೋದು, ಬೆಡ್ ಸಾಯಿಲ್ ಮಾಡೋದು, ಅದ್ರ ಯಾಕೆ ಹಿಂಗಾಗ್ತಾ ಇದೆ ಅದನ್ನು ನೋಡಿಕೊಂಡು ಅದರ ಮ್ಯಾನೇಜ್ಮೆಂಟು ಚಿಲ್ಡ್ರನ್ ಚಿಕ್ಕ ಮಕ್ಕಳಲ್ಲಿ ಏನು ಮಾಡ್ತೀವಿ. ಅದನ್ನು ಬಿಟ್ಟರೆ ತುಂಬ ಅದು ಬೇರೆ ಬೇರೆ ಕಂಡೀಷನ್ಸ್ ಇರ್ತವೆ, ಲೈಕ್ ಇಂಪಲ್ಸ್ ಕಂಟ್ರೋಲ್ ಡಿಸಾರ್ಡರ್ ಇರ್ಬೋದು, DMDD ಅಂತ ಕರಿತೀವಿ ಕೆಲವೊಂದಿಷ್ಟು. ಆ ರೀತಿ ಕೆಲವೊಂದಿಷ್ಟು ಕೇಸಸ್ ನಾವು ಮ್ಯಾನೇಜ್ ಚಿಲ್ಡ್ರನಲ್ಲಿ ಮಾಡ್ತೀವಿ ಚಿಕ್ಕ ಮಕ್ಕಳಲ್ಲಿ. ಆ್ಯಂಡ್ ಇದನ್ನು ಬಿಟ್ಟರೆ ಈಗ ಅದರ್ ಸ್ಪೆಷಲ್ ಪಾಪ್ಯುಲೇಷನ್ ಜೀರಿಯಾಟ್ರಿಕ್ ಅಂದರೆ ಓಲ್ಡ್ ಏಜ್ ಇದವರಲ್ಲಿ, ಅವರಲ್ಲಿ ಓಲ್ಡ್ ಏಜಲ್ಲಿ emotional problem, depression quite common ಇರುತ್ತೆ, ಅದನ್ನ ಮ್ಯಾನೇಜ್ಮೆಂಟು. ಅದನ್ನ ಬಿಟ್ಟರೆ ಮೆಮೊರಿ ಡೆಫಿಸಿಟ್ಸ್ ಎಲ್ಲ ಸೆಕೆಂಡ್ರಿ ಟು ಡಿಮೆನ್ಷಿಯಾನೇ ಇರ್ಬೋದು. Dementia even though it's neurological condition, lot of its ಎಂತಾರೆ ಸಿಂಪ್ಟಮಟಾಲಜಿ behavioural problems, ಅಂದರೆ ಇದೇ ರೀತಿ ಅಂದರೆ ಏನು ಕೇಳಿಸೋದು, ಕಾಣಿಸೋದು ಇರ್ಬೋದು, ಅಥವಾ ಕೋಪ ಮಾಡ್ಕೊಳ್ಳೋದು, ಡಿಪ್ರೆಷನಲ್ಲಿ ಹೋಗೋದು, ತುಂಬ ಎಂತಾರೆ psychiatric conditions ಓವರ್ಲ್ಯಾಪ್ ಆಗುತ್ತೆ ಡಿಮೆನ್ಷಿಯಾದಲ್ಲಿ. ಸೊ ಅದನ್ನು ನಾವು ಎಂತಾರೆ ಮ್ಯಾನೇಜ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಈ ಪಾರ್ಕಿನ್ಸನ್ನು ಅಥವಾ ಬೇರೆ ಮೂವ್ಮೆಂಟ್ ಡಿಸಾರ್ಡರಲ್ಲಿ ಅಲ್ಲಿ ಆಗುವಂಥ ನ್ಯೂರೋ ಸೈಕ್ಯಾಟ್ರಿಕ್ ಮ್ಯಾನಿಫೆಸ್ಟೇಷನ್, ಹ್ಯಾಲುಸಿನೇಷನ್ಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಅದನ್ನೆಲ್ಲ ಈ psychiatrist ಮ್ಯಾನೇಜ್ ಮಾಡ್ತಾರೆ. ಸೊ ಇದನ್ನು ಬಿಟ್ಟರೆ ಫಾರ್ ಎಕ್ಸಾಂಪಲ್ ಈ ಪಾಪ್ಯುಲೇಷನ್ ಬಿಟ್ಟರೆ ವುಮೆನ್ ಪಾಪ್ಯುಲೇಷನ್, ಹೆಣ್ಮಕ್ಳಲ್ಲಿ ಪ್ರಿಮೆನ್ಸ್ಟ್ರುವಲ್ ಡಿಸ್ಫೋರಿಕ್ ಡಿಸಾರ್ಡರ್ ಇರ್ಬೋದು, ಅಂದರೆ ಮೆನ್ಸ್ಟ್ರುಯೇಷನ್ ಆಗೋ ಟೈಮಲ್ಲಿ ಆಗುವಂಥ ಕೆಲವೊಂದಿಷ್ಟು ಅಂತಾರೆ ಎಮೋಷನಲ್ ಪ್ರಾಬ್ಲಮ್ಸು. ಆಮೇಲೆ perinatal psychiatric disorders like ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಡಿಪ್ರೆಷನ್, ಅದು postpartum blues, postpartum depression, postpartum psychosis, anxiety. ಇದು ಪೋಸ್ಟ್ ಪಾರ್ಟಮ್ ಅಂದರೆ ಬಾಣಂತಿರಲ್ಲಿ ಆಗುವಂಥ ಅಂತಾರೆ ಸೈಕ್ಯಾಟ್ರಿಕ್ ಕಂಡೀಷನ್, ಅದನ್ನು ಮ್ಯಾನೇಜ್ ಮಾಡ್ತೀವಿ. ಅದನ್ನು ಬಿಟ್ಟರೆ ಪೋಸ್ಟ್ ಮೆನೋಪಾಸಲ್ ಕೆಲವೊಂದಿಷ್ಟು ಕಂಡೀಷನ್ಸ್ ಆಗುತ್ತೆ, ಅದನ್ನು ನಾವು ಮ್ಯಾನೇಜ್ ಮಾಡ್ತೀವಿ. ಸೊ ಅದನ್ನು ಬಿಟ್ಟರೆ ನಾನು ಇವತ್ತು ಮತ್ತೆ ಈ ಕಂಡೀಷನ್ಸ್ ಎಲ್ಲ ಆಲ್ಮೋಸ್ಟ್ ನಾನು ಹೇಳ್ತೀನಿ, ನನಗೆ ಯಾಕೆ ಈಗ ಮತ್ತೆ ಜ್ಞಾಪಕ ಬರ್ತಾ ಇಲ್ಲ. There might be other ಇನ್ನೂ ಜಾಸ್ತಿ ಜಾಸ್ತಿ ಕಂಡೀಷನ್ಸ್ ಇರ್ಬೋದು. ಸೊ ಇದನ್ನ ಬಿಟ್ಟರೆ ಟ್ರೀಟ್ಮೆಂಟ್ ನಾವು ಏನು ಕೊಡ್ತೀವಿ ಅಂದರೆ, ಟ್ರೀಟ್ಮೆಂಟ್ ಲಾರ್ಜ್ಲಿ ನಾವು ಏನು ಕೆಟಗರೈಸ್ ಮಾಡ್ತೀವಿ ಅಂತಂದರೆ, ಒಂದು ಫಾರ್ಮಕೊಲಾಜಿಕಲ್. ಫಾರ್ಮಕೊಲಾಜಿಕಲ್ ಅಂತಂದರೆ ಮೆಡಿಸಿನ್ ಬೇಸ್ಡ್. ನಾವು ಏನಾದರೂ ಮೇನ್ಲಿ ನಾವು ಮೆಡಿಸಿನ್ ಕೊಡ್ತೀವಲ್ಲ ಅದು. ಈ ಮೆಡಿಸಿನ್ ಏನಿರ್ಬೋದು, ಆ್ಯಂಟಿ ಡಿಪ್ರೆಸೆಂಟ್ಸ್ ಇರ್ಬೋದು, ಡಿಪ್ರೆಷನ್ಗೆ, ಆಂಗ್ಸೈಟಿಗೆ, OCDಗೆ, OC related disorders and eating disorders, whatever. So ಆಮೇಲೆ antipsychotics, mainly schizophrenia, psychosis, mania, bipolar mania ಇರ್ಬೋದು, ಅಥವಾ ಕೆಲವೊಂದಿಷ್ಟು ಆ್ಯಂಗರ್ ಔಟ್ಬರ್ಸ್ಟ್ ಇರ್ಬೋದು, for some personal disorders like ಈ ಥರ borderline personality disorders, emotional dysregulation, ಅವರಲ್ಲಿ ನಾವು ಇದನ್ನು ಕೊಡ್ಬೋದು. ಆ್ಯಂಟಿಸೈಕೋಟಿಕ್ಸ್ ಬಿಟ್ಟರೆ mood stabilizer, predominantly in bipolar affective disorders and personality disorders like what cluster B ಅಂದರೆ ಬಾರ್ಡರ್ಲೈನ್ ಪರ್ಸನಾಲಿಟಿ ಆ್ಯಂಡ್ ಇವನ್ ಯಾರಾದರೂ ಆ್ಯಂಗರ್ ಔಟ್ಬರ್ಸ್ಟ್ ಇತ್ತು ಅಂತ ಅವರಲ್ಲಿನೂ ಕೊಡ್ತೀವಿ. ಸೊ ಅಂದರೆ ಕೆಲವೊಂದಿಷ್ಟು ಮಾತ್ರೆಗಳು ಯಾವ ರೀತಿ ಇರ್ತವೆ ಅಂತಂದರೆ ಅದನ್ನು ನಾವು ಬೇರೆ ಕಂಡೀಷನಲ್ಲೂ ಕೊಡ್ಬೋದು. ಆ್ಯಂಡ್ ಸೆಡೇಟಿವ್ಸ್ ಆ್ಯಂಡ್ ಹಿಪ್ನೋಟಿಕ್ಸ್, ನಿದ್ದೆ ಬರ್ತಾ ಇಲ್ಲ ಅಥವಾ ಆಂಗ್ಸೈಟಿ ಜಾಸ್ತಿ ಇದೆ ಅಂತಂದರೆ ಅಂಥವರಲ್ಲಿ ಕೊಡೋ ಮಾತ್ರೆಗಳು. ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಮಾತ್ರೆಗಳು ಆಲ್ಕೋಹಾಲ್ ರಿಲೇಟೆಡ್, ಅಂದರೆ ಈಗ ವ್ಯಸನವನ್ನು ಮುಕ್ತ ಮಾಡಲಿಕ್ಕೆ ಕೊಡುವಂಥ ಮಾತ್ರೆಗಳು, ಆ್ಯಂಟಿ ಕ್ರೇವಿಂಗ್ ಡ್ರಗ್ಸ್ ಇರ್ಬೋದು, ಅಥವಾ ಡೈಸಲ್ಫಿರಾಮ್ ಅಥವಾ ಡೆಟ್ರನ್ಸ್ ಅಂತ ಕರಿತೀವಿ. ಇದನ್ನು ಬಿಟ್ಟರೆ ಇದು ಆಲ್ಕೋಹಾಲ್ ರಿಲೇಟೆಡ್ ಆದರೆ ಬೇರೆದು ಓಪಿಯಾಯ್ಡ್ ಇರ್ಬೋದು, ಬೇರೆದಕ್ಕೆ ನಾವು ಬೇರೆ ಥರ ಅಂತಾರೆ ವ್ಯಸನ ರಿಲೇಟೆಡ್ ಮಾತ್ರೆಗಳನ್ನು ಕೊಡ್ತೀವಿ. ಅದನ್ನು ಬಿಟ್ಟರೆ ಡಿಮೆನ್ಷಿಯಲ್ಲಿ ಕೊಡುವಂಥ ಒಂದು ಕೊಲಿನೆಸ್ಟರೇಸ್ ಇನ್ಹಿಬಿಟರ್ಸ್ ಇರ್ಬೋದು. ಸೊ ಅಂದ್ರೆ ಆಮೇಲೆ ಕೆಲವೊಂದಿಷ್ಟು ಸ್ಟಿಮ್ಯುಲೆಂಟ್ಸ್, ಮಿಥೈಲ್ಫೆನಿಡೇಟ್, ADHDಯಲ್ಲಿ ಕೊಡುವಂಥ ಸಿಂಪ್ಟಮ್ಸ್ ಇರ್ಬೋದು, ಮಾತ್ರೆಗಳು ಇರ್ಬೋದು. ಕೆಲವೊಂದಿಷ್ಟು ಮಾತ್ರೆಗಳು ನಾವು ಎಂತಾರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಲ್ಲಿ ಕೊಡ್ತೀವಿ. ಸೊ ಇವೆಲ್ಲ ಮಾತ್ರೆಗಳನ್ನು ನಾವು ಮ್ಯಾನೇಜ್ ಮಾಡಿ ಈ ರೀತಿ ಪ್ರಾಬ್ಲಮನ್ನು ಮ್ಯಾನೇಜ್ ಮಾಡಲಿಕ್ಕೆ ಕೊಡ್ತೀವಿ. ಈ ಮಾತ್ರೆಗಳನ್ನು ಬಿಟ್ಟರೆ ಈಗ ಥೆರಪಿಗಳು. ಈ ನಮ್ಮ ಬಹಳಷ್ಟು ಜನರಲ್ಲಿ counselling ಮತ್ತು psychotherapy ಯಲ್ಲಿ ಬಹಳ ಡಿಫ್ರೆನ್ಸ್ ಅಂದ್ರೆ ನೀವೆಲ್ಲಾನು ಒಂದೇ ಅನ್ಕೋತೀರ, ಆದ್ರೆ ಎರಡರ ನಡುವೆ ತುಂಬಾ ಡಿಫ್ರೆನ್ಸ್ ಇದೆ. counselling ಅಂದ್ರೆ ಡೈರೆಕ್ಟಿವ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದನ್ನ ಹೆಂಗೆ ನಿಮ್ಮ ಕೆರಿಯರ್ ಗೈಡೆನ್ಸ್ ಇರ್ಬೋದು, ಈ ರೀತಿ counselling. ಸೊ ಬಟ್ ವೇರಾಸ್ Psychotherapy is very much structured. ಅಂದರೆ ಯಾವ ರೀತಿ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಡೈರೆಕ್ಟ್ ಇನ್ಸ್ಟ್ರಕ್ಷನ್ಸ್ ನಿಮ್ಮ ಥೆರಪಿಸ್ಟ್ ನಿಮಗೆ ಕೊಡೋದಿಲ್ಲ. So the thing is he facilitates that process. ಅಂದರೆ ನೀವಾಗೇ ನಿಮ್ಮ ಸೊಲ್ಯೂಷನ್, ನಿಮ್ಮ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಹುಡುಕುವ ಥರ ನಿಮ್ಮನ್ನು ಎಂಪವರ್ ಮಾಡೋದು, ನಿಮ್ಮನ್ನು ಸಶಕ್ತ ಮಾಡೋದು ಅದು ಕೆಲಸ. It is a time consuming. So maybe ಥೆರಪಿಯಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಸ್ಟಾರ್ಟಿಂಗ್ ಅಂದ್ರೆ ಒಂದು 2-3 ಸೆಷನಲ್ಲಿ ನಿಮಗೆ ಏನು ಇಂಪ್ರೂವ್ಮೆಂಟ್ ಕಾಣಿಸದೇ ಇರ್ಬೋದು, because we are looking for the micro gains here. But ನೀವು ಒಂದು ಮೊದಲನೇ ಸೆಷನ್ಗೆ ಮತ್ತು ಒಂದು 15ನೇ ಸೆಷನ್ ಅಥವಾ 20ನೇ ಸೆಷನ್ಗೆ ನೀವು ನೋಡಿದರೆ ನಿಮ್ಮ ಗಣನೀಯವಾಗಿ ಒಂದು ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. It's a long process. So but it is very effective one. So that is a therapy and it is expensive also, because each session ನಿಮಗೂ ಒಂದು 45 ಮಿನಿಟ್ಸ್ ವರೆಗೂ ಇರ್ಬೋದು, 30 to 45 minutes, sometimes 1 hour ವರೆಗೂ. ಸೊ ಆಬ್ವಿಯಸ್ಲಿ ಅಂತಾರೆ ಇದು ಕ್ವೈಟ್ ಎಕ್ಸ್ಪೆನ್ಸಿವ್, ಭಾಳಷ್ಟು ಅಂತಾರೆ ಇದನ್ನೇ ಕೆಲಸ ಆಗೋದಿರುತ್ತೆ. So but whereas the counselling is different, and counselling ಯಾರು ಬೇಕಾದರೂ ಮಾಡ್ಬೋದು. But whereas the therapy is mainly psychiatrist and MPhil ಮಾಡಿರುವಂಥ ಕ್ಲಿನಿಕಲ್ psychologist ಅಥವಾ PhD ಮಾಡಿರುವಂಥ psychologist ಇಂಡಿಯಾದಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಅವರು ಎಲ್ಲ ಕಡೆ ಸಿಗೋದು ಕಷ್ಟ. So mainly metropolitan cities and ಅಲ್ಲೆಲ್ಲ ನೀವು ನೋಡ್ಬೋದು. ಸೊ ಥೆರಪೀಸಲ್ಲಿ ನಾನಾ ಥರ ಇದ್ದಾವೆ. Cognitive behaviour therapy, other behavioural therapies ಇರ್ಬೋದು, dialectical behavioural therapy, especially emotion ಇದು EUPD, borderline personal disorders ಇರ್ಬೋದು. ಸೊ MET ಅಂದರೆ ಮೋಟಿವೇಶನ್ ಎನ್ಹಾನ್ಸ್ಮೆಂಟ್ ಥೆರಪಿ, ಈ ಆಲ್ಕೋಹಾಲ್ ಆ ಥರ ಬೇರೆ ರೀತಿಯಂಥ ವ್ಯಸನಗಳು ಇರ್ಬೋದು. ಈಟಿಂಗ್ ಡಿಸಾರ್ಡರ್ಗೂ ನಾವು ಯೂಸ್ ಮಾಡ್ತೀವಿ ಇದನ್ನು MET ಅಂದರೆ ಮೋಟಿವೇಶನ್ನ ಜಾಸ್ತಿ ಮಾಡಲಿಕ್ಕೆ, ಮತ್ತು behavioural addictions like gambling and all. So ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಇಂಟರ್ಪರ್ಸನಲ್ ಥೆರಪಿ ಅಥವಾ supportive therapy, psychodynamic therapy, largely ನಾವು ಅದನ್ನು ಮಾಡೋದಿಲ್ಲ. But mostly what we do is eclectic, ಅಂದರೆ CBT and other supportive, ಅಂದರೆ ಎಲ್ಲನೂ ಸೇರಿಸಿ ಒಂದು ನಮ್ಗೆ ಅನುಕೂಲ, ನಮಗೆ ಮತ್ತು ಪೇಷಂಟ್ಗೆ ಅನುಕೂಲ ಆಗೋ ಥರ ನಾವು ಥೆರಪಿ ಮಾಡ್ತೀವಿ. And other than that family interventions and couple therapy and ಅದು ಇರುತ್ತೆ. ಸೊ ಇದು ಈ ಥೆರಪಿ ಪಾರ್ಟ್ ಬಿಟ್ಟರೆ ನೆಕ್ಸ್ಟ್ ಬರೋದು ಇದು ಎಂತಾರೆ ಸೊಮ್ಯಾಟಿಕ್ ಟ್ರೀಟ್ಮೆಂಟ್ಸ್. ಈ ಸೊಮ್ಯಾಟಿಕ್ ಟ್ರೀಟ್ಮೆಂಟ್ಸ್ ಪ್ರಿಡಾಮಿನೆಂಟ್ಲಿ ನಾವು ಕೊಡೋದು ಅಂತಂದರೆ ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ. ಏನು ನೀವು ಶಾಕ್ ಟ್ರೀಟ್ಮೆಂಟ್ ಅಂತೀರಲ್ಲ ಅದು, but it is not, it's a misnomer. ಅಂದರೆ ಶಾಕ್ ಇರುತ್ತೆ, ಬಟ್ ನೀವು ನೋಡಿದ್ದು ಸಿನಿಮಾದಲ್ಲಿ ಆ ರೀತಿ ಬಾರ್ಬೇರಿಕ್, ಆ ರೀತಿ ಕ್ರೂರವಾಗಿರೋದಿಲ್ಲ. ಇದ್ರ ಬಗ್ಗೆ ನಾನು ಆಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು. ಬಟ್ ಅದೊಂದು ECT very helpful, very helpful and treatment ಅದು. ಅದನ್ನು ಬಿಟ್ಟರೆ TDCS ಅಂತ ಕರಿತೀವಿ, ಟ್ರಾನ್ಸ್ಕ್ರೇನಿಯಲ್ ಡೈರೆಕ್ಟ್ ಕರೆಂಟ್ ಸ್ಟಿಮ್ಯುಲೇಷನ್ ಅಂತ. ಇದು ಒಂಥರ It's not like ECT. ಇಲ್ಲಿ ನಾವು ಯಾವುದೇ ಅನಸ್ತೇಷಿಯಾ ಕೊಡೋದಿಲ್ಲ. ಪೇಷಂಟು ಎಂತಾರೆ ಅವೇಕ್ ಆಗಿ ಇರ್ತಾರೆ. ಸೊ ಅವರು ಚೇರ್ ಮೇಲೆ ಕೂರಿಸಿ ಅವ್ರಿಗೆ ಸ್ಟಿಮ್ಯುಲೇಟ್ ಮಾಡ್ತೀವಿ. ಸೊ ಅದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಸೇಮ್ ಲೈಕ್ ಇನ್ನೊಂದು ಅಂತಾರೆ transcranial magnetic stimulation, TMS ಅಂತ ಕರಿತೀವಿ. So this it can be expensive because ಈ ಮ್ಯಾಗ್ನೆಟಿಕ್ ಎಲ್ಲ ಇದನ್ನ ಮಾಡಲಿಕ್ಕೆ ಒಂದು AC room ಅದೆಲ್ಲ ಅದನ್ನ ಮೇಂಟೆನೆನ್ಸೇ ಭಾಳ ಎಕ್ಸ್ಪೆನ್ಸಿವ್ ಇರುತ್ತೆ. And also the machine. So the procedure ಎಂತಾರೆ ತುಂಬ ಎಕ್ಸ್ಪೆನ್ಸಿವ್ ಆಗ್ಬೋದು. ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಸೈಕೋ ಸರ್ಜರೀಸ್ ಅಂತ ಕರಿತೀವಿ. Again in extreme cases, very severely resistant cases and all, ಈ ಸರ್ಜರಿ ಎಲ್ಲ ಮಾಡ್ತೀವಿ. ಅಂದರೆ ಇದು ನ್ಯೂರೋ ಸರ್ಜನ್ಸ್ ಮಾಡ್ತಾರೆ. So it can be deep brain stimulation ಇರ್ಬೋದು, ಅಥವಾ ಕೆಲವೊಂದು ಅಬ್ಲೇಟಿವ್ ಸರ್ಜರಿ ಅಂದರೆ ಕೆಲವೊಂದಿಷ್ಟು ಬ್ರೈನಲ್ಲಿರುವ ಸ್ಟ್ರಕ್ಚರನ್ನೇ ತೆಗಿಬೋದು ಅವರು. So it can be invasive or it can be non invasive, ಅಂದರೆ ಈಗ ಲೇಸರ್ ಬಿಟ್ಟು ಎಲ್ಲ ಮಾಡ್ಬೋದು. So overall this is what psychiatrist ಕೆಲವೊಂದಿಷ್ಟು ನಂತರ ಮೇಜರ್ ಕಂಡೀಷನ್ಸ್ ನೋಡೋದು, ಅವ್ನು ಏನೇನು ಅಂದರೆ ಒಬ್ಬ psychiatrist ಯಾವ್ಯಾವ ಕಂಡೀಷನ್ಸ್ ನೋಡಿ ಏನೇನು ಮ್ಯಾನೇಜ್ ಮಾಡ್ಬೋದು, ಯಾವ್ಯಾವ ಕಂಡೀಷನ್ಸ್ ಅಂತ ಹೇಳಿದೆ. ಅದೇ ರೀತಿ ಯಾವ್ಯಾವ ಟ್ರೀಟ್ಮೆಂಟ್ ಆಸ್ಪೆಕ್ಟ್ಸ್ ಒಂದು ಸೈಕ್ಯಾಟ್ರಿಯಲ್ಲಿ ನೀವು ನೋಡ್ಬೋದು ಅಂತ ನಾನು ಹೇಳಿದೆ. Thank you.